ಇವೆಲ್ಲ ಕಷ್ಟ, ಗೊತ್ತಾಯ್ತಲ್ಲ? ಎಲ್ರಿಗೂ ಕಷ್ಟ ಇರುತ್ತೆ, ಯಾರಿಗೂ ಅಷ್ಟು ಸುಲಭವಾಗಿರಲ್ಲ. ನೀವ್ ಯಾಕೆ ಯೋಚನೆ ಮಾಡ್ತೀರಿ ವಕೀಲ್ರೆ? ಅವ್ರು ಮಾಡ್ಲಿ, ದುಡ್ಡು ಕೊಡಿ ನೀವು. ನೀವು ದುಡ್ಡು ಕೊಟ್ರೆ ನಾವು ಅವ್ರಿಗೆ ಹೇಳಿ ಸೆಟಲ್ ಮಾಡಿಸೋಣ.
Grateful.
ನೀವು ಅಷ್ಟೇ, ಅವ್ನು ನಾಳೆ ಬೆಳಗ್ಗೆ ಸತ್ತೋದ್ರೆ ಏನೂ ಬರೋದಿಲ್ಲ.
My lord,
ಕೊಡೋರ ಹತ್ರ ನೀವು ಜಗ್ಬಾರ್ದು.
please, my lord, my one.
There are two sets of accused, one who is really in trouble, one who doesn't want to pay at all.
Please.
ಇಲ್ಲಿ ಇವ್ರೇನೋ ಟ್ರಬಲ್ ಅಲ್ಲಿ ಇರ್ತಾರೆ, ಇವತ್ತಲ್ಲ ನಾಳೆ ಸರಿ ಹೋಗುತ್ತೆ, ಅವ್ನು ಮಾಡ್ತಾರೆ. ಅವ್ರು ಕೊಡ್ತಾ ಇದ್ದಾರೆ, ಕೊಡುವಾಗ ಸ್ವಲ್ಪ ಸಮಯ ಕೊಡಿ, ಗೊತ್ತಾಯ್ತಲ್ಲ? ಸಮಯ ಕೊಟ್ಟು ಇಸ್ಕೊಳ್ಳೋದು ನೋಡಿ, ಗೊತ್ತಾಯ್ತಲ್ಲ?
Please, please.
Best out of bad bargain ಅಂತ. Second is a bird in hand is two in the bush ಅಂತ, ಗೊತ್ತಾಯ್ತಲ್ಲ?
Please. Please.
ಕನ್ನಡಿಯೊಳಗಿನ ಗಂಟಿಗಿಂತ ಕೈಲಿರುವ ಕಾಸು ಮೇಲು ಅಂತ. ತಗೊಳ್ಳಿ, ಇವೆಲ್ಲ ಕಷ್ಟ, ಗೊತ್ತಾಯ್ತಲ್ಲ? ಎಲ್ರಿಗೂ ಕಷ್ಟ ಇರುತ್ತೆ, ಯಾರಿಗೂ ಅಷ್ಟು ಸುಲಭವಾಗಿರಲ್ಲ. Some set of accused are there, ಅವ್ರ ಹತ್ರ ದುಡ್ಡಿದೆ, ಎಲ್ಲ ಇದೆ, ಕೊಡಕ್ಕೆ ಇಷ್ಟ ಇಲ್ಲ, ಅವ್ರಿಗೇನ್ ಬೇಕು ನಾವು ಮಾಡೋಣ. Some people are of ಎಲ್ರಿಗೂ ಅಪ್ಸ್ ಅಂಡ್ ಡೌನ್ಸ್ ಎಲ್ಲರಿಗೂ ಇರುತ್ತೆ. I am told that Ambani's that younger brother son has cleared all dues now. His shares are going up now.
38 of the Negotiable Instrument Act and original case year
ಅರ್ಥ ಆಯ್ತಲ್ಲ? so ಎಲ್ರಿಗೂ ಇರುತ್ತೆ.
He can help his father.
14.
ಅಲ್ಲೆಲ್ಲ ಪೇಪರ್ನಲ್ಲೋ ಎಲ್ಲ
Revision petition dismissed.
that son that son has taken over that.
At least he can help his father now.
ಆ ಎಲ್ಲ ಮಾಡಿ ಸ್ವಲ್ಪ ಎಲ್ಲ ಸಾಲ ಎಲ್ಲ ತೀರಿಸಿ ಮಾಡಿದ್ದಾರೆ ಅಂತ.
ಹೇಳಿ.
Why should we go there? We saw here in Karnataka itself that Coffee Day.
IPC Act ಇದೆ. ಅದರಲ್ಲಿ
After the Siddhartha died, his wife has taken over and she has cleared the dues now.
A Electric
Now again, Coffee Day, people are sitting, spending time.
correct ಮಾಡೋಕ್ಕೋಸ್ಕರ A1
Youngsters are coming, spending, dating in Coffee Day.
ಅವ್ರು ಇನ್ನೂ ಕೇಸ್ ಇದ್ದಿದ್ದಾಗೆ 227 application.
Otherwise, who will pay 150 rupees for a cup of coffee?
ಅವನ ಮೇಲೆ ಏನ್ ರೋಲ್ ಇತ್ತು?
You will pay 150 rupees to sit there,
So
not for taking coffee.
case, what was the
Victim ಬಂದ್ಬಿಟ್ಟು ಹಸು ತಗೊಂಡು
Right?
Please, my lord.
ಹೋಗುವಾಗ ಹಾಕಿರ್ತಾರೆ,
See, ups and downs are there. ಬಿಸ್ನೆಸ್ನಲ್ಲಿ ಇವೆಲ್ಲ ಆಗಿರುತ್ತೆ, ತೊಂದರೆ ಆಗಿರುತ್ತೆ, ಮನಿ ಮಾರ್ಕೆಟ್ ಟೈಟ್ ಇರುತ್ತೆ, ಏನೇನೋ ಇರುತ್ತೆ.
ಎಲ್ಲ ಓಪನ್ ಆಗಿರುತ್ತೆ. ಅದಕ್ಕೆ
ಆಮೇಲೆ ರಿಯಾಲಿಟಿ ನಿಮ್ಮಿಬ್ಬರಿಗೆ ಗೊತ್ತಿರುತ್ತೆ ಏನಾಗಿತ್ತು ಅಂತ.
correct role ಏನದು?
ಈ Line mean
Cheque is only instrumental.
Please.
Real transaction is known to you and your client, I mean the revision petitioner.
Respondent
Lawyer ಹತ್ರ ಹೇಳುವಾಗ ಅವ್ರು ಬೇರೆ ಹೇಳಿರ್ತಾರೆ, ಅಥವಾ ಅವ್ರು ಹೇಳಿದ್ರು ನಾವು ಅದನ್ನ 138ಗೆ ಆಗೋಂಗ್ ಬರ್ದಿರ್ತೀವಿ.
Madhukar Deshpande.
ಹಾ, all that we know, sir.
My lord, I have faith in this.
Yes, it's all right. Sometimes ನೋಡಿ ಒಂದಾಗತ್ತೆ
I'll take it.
ಏನ್ ರಿವಿಷನ್ ಕೇಳೋದಕ್ಕೆ ಕೋರ್ಟ್ ಎಲ್ಲ ಬರ್ಲೇಬೇಡಿ ನೀವು.
ಕೆಲವು ಸಂದರ್ಭದಲ್ಲಿ.
Please don't do that.
ಹಗ್ಗ ಸಡ್ಲ ಬಿಟ್ಟು ಎಳಿಬೇಕು.
ಬರೇ ಟೈಮ್
ಗೊತ್ತಾಯ್ತಲ್ಲ? ಹಗ್ಗ ಜಗ್ಗಾಟ ಅಂತ ಒಂದು ಆಡಿಸ್ತಾರೆ, ನೋಡಿದೀರಾ? ಪುಲ್ಲಿಂಗ್ the rope ಅಂತ. ಯಾವಾಗ್ಲೂ KSRP ಪೀಪಲ್ಲೇ ಗೆಲ್ತಾರೆ ಅದ್ರಲ್ಲಿ. ಪೊಲೀಸ್ನವ್ರು ಆಡ್ತಿರ್ತಾರೆ, ರಿಸರ್ವ್ ಪೊಲೀಸ್ ಅಂತ ಇರ್ತಾರಲ್ಲ, ಅವರೇ ಗೆಲ್ಲೋದು ಅದ್ರಲ್ಲಿ, not the civil police.
ಏನ್ ರಿವಿಷನ್?
ಅವ್ರಿಗೆ ದಿನ ಪ್ರಾಕ್ಟೀಸ್ ಸಿಗುತ್ತೆ ಅದು.
ಪ್ರಾಕ್ಟೀಸ್ ಅಲ್ಲ, ಅವ್ರು ಲೂಸ್ ಬಿಟ್ಟು ಎಳಿತಾರೆ. ಲೂಸ್ ಬಿಟ್ಬಿಡ್ತಾರೆ ಅವರೆಲ್ಲ. ಅವಾಗ ಓ ಆಯ್ತು ಅಂತ ಸಿವಿಲ್ ಪೊಲೀಸ್ನವರು ಖುಷಿಯಾಗಿರ್ತಾರೆ. ಒಂದ್ ಸತಿ ಹಾಕಿ ದಮ್ಮ ರೈ ಅಂತ ಎಳಿತಾರೆ, ಎಲ್ಲ ಬಿದ್ದೋಗ್ತದೆ.
ಅವೆಲ್ಲ ಏನು ಇಲ್ಲ ಇವ್ರೇ ರೀ, ನೀವು ಏನಾರು ಇದ್ರೆ ಹೇಳಿ ಕೇಸು.
ಇಲ್ಲ, ಸ್ವಲ್ಪ ತಿಳ್ಕೊಳ್ಬೇಕು. This are all ಇವೆಲ್ಲ ಯಾವ್ದು IPC CrPC ಹೇಳಲ್ಲ.
ಆ
ಬೈ ಎಕ್ಸ್ಪೀರಿಯನ್ಸು, ಲೈಫು ಎಲ್ಲ ನೋಡಬೇಕು.
Please.
ಕೊಡಿ. See, I tell you,
ಎಲ್ಲಿದೆ ಅಕ್ನಾಲೇಜ್ಮೆಂಟು?
13 ಪ್ರೊನೋಟ್ ಸೂಟ್ ಇತ್ತು ನಮ್ಮ ಕ್ಲೈಂಟ್ ಮೇಲೆ.
ಪಾಸ್ ಓವರ್
ಏನೋ ಕಾರಣ ಎಲ್ಲೋ ತಮಿಳ್ನಾಡ್ಗೋ ಎಲ್ಲೋ ಸಪ್ಲೈ ಮಾಡ್ಬಿಟ್ಟಿದ್ದ.
ಜನ ಬಂದು
ಅಲ್ಲಿ ಅವನು ಮುಚ್ಕೊಂಡು ಹೋಗ್ಬಿಟ್ಟ, ಅವನ ಅಡ್ರೆಸ್ ಸಿಕ್ಕಿರ್ಲಿಲ್ಲ, ಪೇಮೆಂಟ್ ಬರಲಿಲ್ಲ.
ರಾಧಿಕಾ.
13 ಪ್ರೊನೋಟ್ ಸೂಟು, ಮೂರ್ನಾಲ್ಕು ಜನ ಗಂಡು ಮಕ್ಳು ಅವ್ರ ಮನೇಲಿ. ಎಲ್ಲಾರನ್ನು ಬೆಳಗ್ಗೆ ಕಾಗೆ ಕೂಗಕ್ ಮುಂಚೆ ಮನೆ ಬಿಟ್ಟು ಹೋಗ್ಬಿಡೋರು. ಬರೇ ಹೆಣ್ಮಕ್ಳನ್ನ ಇಟ್ಬಿಡೋರು ಮನೇಲಿ.
ಹಾ.
ಆಯ್ತಾ?
Challenging the order means the order for 5 to
ರಾತ್ರಿ 10:30 11 ಗಂಟೆಗೆ ಆ ಕಡೆ ಈ ಕಡೆ ಯಾರು ಇಲ್ವಾ ಅಂತ ನೋಡ್ಕೊಂಡು ಹಿಂದ್ಗಡೆ ಬಾಗ್ಲಿಂದ ಮನೆಗೆ ಸೇರ್ಕೊಳ್ಳೋರು.
You are not revising, you are seeking revision.
Revision, yes,
ಹಾ, ಆಲ್ ರೈಟ್.
ಅವ್ರ ತಂದೆಗೆ ಒಳ್ಳೆ ಹೆಸರಿತ್ತು ಒಂದ್ ಕಾಲದಲ್ಲಿ, ಅವ್ರಿದ್ದಂಥ ಸ್ಥಳದಲ್ಲಿ.
Cheque is amount
ಫಿಲಾಂಥ್ರಫಿಕ್ ವರ್ಕ್ಸ್ ಬೇಕಾದಷ್ಟು ಮಾಡಿದ್ರು.
07.
ಈ ಬಿಸ್ನೆಸ್ನಲ್ಲಿ ಈ ತರ ತೊಂದರೆ ಆಗ್ಬಿಡ್ತು.
ಆಯ್ತು, ಮುಂದೆ ಹೇಳಿ.
My lordship, ಏನು
So much so they have to lose their house in the place where they lived.
lordship, ನಾನು
All these people lived and they were born and brought up.
Conviction ಮಾಡಿದ್ದಾರೆ.
ಅಲ್ಲಮ್ಮ, ಡಿಫೆನ್ಸ್ ಆರ್ಗ್ಯುಮೆಂಟ್ ಇರ್ಲಿ.
ಮಾರಾಟಕ್ಕೆ ಹೋಯ್ತು, ಮಾರ್ವಾಡಿಗಳ ಹತ್ರ ಸಿಕ್ಬಿದ್ರು, ಆಕ್ಷನ್ ಆಯ್ತು.
ಡಿಫೆನ್ಸ್ ನೀವು ಚೆಕ್ಕೆ ಕೊಡ್ಲಿಲ್ವಾ?
My lordship, not in the company.
Little short of filing a insolvency petition, ಆ ಸ್ಟೇಜ್ಗೆ ಹೋಗ್ಬಿಟ್ರು.
ಏನಿದ್ದಾರೆ ಅವರಿಗೆ ನಾನು ಚೆಕ್ ಅವ್ರು ಚೆಕ್ ತಗೊಂಡಿದ್ದೇನೆ ಅಂದ್ರೆ ಇಂಟೀರಿಯರ್ ಮಾಡೋದಕ್ಕೆ ಅಂತ ಹೇಳಿ sign blank cheque.
ಬಟ್ ಧೃತಿಗೆಡ್ಲಿಲ್ಲ. They had the talent of their business, so it continued.
ಏನ್ ನಿಮ್ಗೆ ಗೊತ್ತಾಯ್ತಲ್ಲ ಮೋಸ ಆಯ್ತು ಅಂತ.
ಆ ಟೈಮಲ್ಲಿ ಏನು ಮಾಡಿಲ್ಲ
ಆ ಸ್ಟೇಜ್ಗೆ ಇನ್ನೇನು IC ಹಾಕೋ ಸ್ಟೇಜಿಗೆ ಬಂದಾಗ ಎಕ್ಸಿಕ್ಯೂಷನ್ ಆ ಸ್ಟೇಜಲ್ಲಿ ಬರುವಾಗ ನಮ್ಮ ಆಫೀಸಿಗೆ ಬಂದರು.
ಬರ್ಕೊಳ್ಳಿ, hard.
ಏನು ಫೀಸ್ ಕೊಟ್ಟ ನಾನು?
Radhika, what's your good name?
JDR brief, ಆಯ್ತಾ?
Sorry? Brian Sebastian.
ಆಮೇಲೆ ಬೇರೆದಕ್ಕೆ ಡಿಫೆಂಡೆಂಟು.
PW page number ಅಲ್ಲಿ admit ಮಾಡ್ಕೊಂಡು
ಏನು ಮಾಡ್ಬೇಕು ಹೇಳಿ? How much fees that he could pay in such matters?
ಏನಂತ ಮಾಡ್ಕೋತೀರಮ್ಮ?
ಏನಂತ ₹50,000 firm ಹೆಸರಲ್ಲಿ
We took it.
ನಾನು ಮೋಸಗಾರ, Check ನನ್ನ ಬ್ಲಾಂಕ್ ಚೆಕ್ ಅನ್ನ ಮೋಸ ಮಾಡಿದ್ದೀನಿ ಅಂತ.
We took it and then found out. Because of that one series of cases, 21 order 21, I can say now I have mastered it.
ಇಲ್ಲ my lordship, ಏನು firm ಹೆಸರಲ್ಲಿ transfer.
ಎಲ್ಲ ಹೆಸರಿನಾದ್ರೂ ಟ್ರಾನ್ಸ್ಫರ್ ಆಗಲಿ, ಅಮೌಂಟ್ ಇನ್ ಚೆಕ್ ನಾವು we can not go back on that.
What is available for JDR ಅಂತ.
9, look at it, 139.
Wordings in 139.
ಕೆಲವು ಸಂದರ್ಭ ಹಾಗಾಗತ್ತೆ. ಆಯ್ತು, ಅದನ್ನೆಲ್ಲ ಸರಿಪಡಿಸ್ಕೊಂಡ್ವಿ.
39 wording
ಅವನು ಬರೋನು, ಒಬ್ಬ ಮಗ ಬರೋನು, ಅವನು ಹೇಳೋನು, ಸರ್ ನಂಗೆ ಒಬ್ಬ ಮಗ ಏನೋ ತೊಂದರೆ ಆಗಿ ತೀರ್ಕೊಂಡ್ಬಿಟ್ಟ, ಇನ್ನೊಬ್ಬ ಇದ್ದ, ಒಬ್ಬ ಅಣ್ಣ, ಒಬ್ಬ ಅಣ್ಣ, ಒಬ್ಬ ತಮ್ಮ, ಒಬ್ಬನು ವೈಲ್ಡು, ಒಬ್ಬನ್ ಮೈಲ್ಡು ಅವನು.
PC Instrument Act. ತಗೊಳ್ಳಿ, 139, 118ನಲ್ಲಿ ಒಂದು
ಸರ್ ಅವನ್ ವೈಲ್ಡು, ಇವನ್ ಮೈಲ್ಡು, ನಾನು ಒಬ್ಬನೇ ಇರೋದು, ಏನಾದ್ರು ಮಾಡ್ಬೇಕು, ನೀವು ಒಂಚೂರು ಟೈಮ್ ಕೊಡ್ಸಿ ಅಂತ.
ನೀವೆಲ್ಲ ಅದಕ್ಕೆ ಈಸಿಯಾಗಿ ತೆಗೆಸ್ಕೊಟ್ಬಿಟ್ಟಿರ್ತೀರಿ 139.
Do you believe that the judges granted ₹50,
Sir, if shall be
holder ಅಂದ್ರೆ ಯಾರು?
₹100 installments?
ಇವರೇ ಅಲ್ವಾ? ಸೊ ನೀವು ಯಾರಿಗೋ ಕೊಟ್ಟಿದ್ರು ಕೊನೆಗೆ ಯಾರ ಹತ್ರ ಬರುತ್ತೋ holder.
Judges granted ₹50 installments, ₹100 installments.
ಈಗೆಲ್ಲ ಹೇಳ್ತಾರಲ್ಲ, ರಾಧಮ್ಮ ಕೊಟ್ಟೆ, ರಾಧಮ್ಮ ತಗೊಂಡೋಗಿ ಇನ್ಯಾರಿಗೋ,
Of course, the time that I was staying it had some value.
favour of the holder of the cheque.
hold.
Yes,
₹5,000 pronote suit ಇದ್ರೆ ₹50 ಇನ್ಸ್ಟಾಲ್ಮೆಂಟ್ ಅಂತ ಮಾಡಿಸಿ ಅದನ್ನ Close ಮಾಡಿಸಿದ್ವಿ.
provided.
₹100 ಇನ್ಸ್ಟಾಲ್ಮೆಂಟ್ ಅಂತ ಕ್ಲೋಸ್ ಮಾಡಿಸಿದ್ವಿ.
ಮತ್ತೆ ಎಲ್ಲರೂ ಪ್ರೊವೈಡೆಡ್ ಅಂತ ಓದ್ತೀರಾ, ಬುಕ್ಕೇ ಮಿಸ್ಟೇಕ್ ಏನೋ ಅಂತ ನಂಗೆ ಡೌಟು.
ಇವತ್ತು 5 ಎಕರೆ ಜಮೀನು ತೆಗೆದುಕೊಂಡಿದ್ದಾನ ಅವನು.
Holder of the cheque received the cheque of the nature referred to the
5 ಎಕರೆ ಜಮೀನು ತೆಗೆದುಕೊಂಡಿದ್ದಾನೆ, ಸಂತೋಷವಾಗಿದ್ದಾನೆ, ಮಕ್ಕಳುಗಳನ್ನೆಲ್ಲ MBA ಮಾಡಿಸಿದ್ದಾನೆ,
whole or in part of any debt or
ಒಳ್ಳೊಳ್ಳೆ ಕಡೆ ಕೆಲಸದಲ್ಲಿದ್ದಾರೆ.
ಆಯ್ತಲ್ಲ ಅಲ್ಲಿಗೆ.
my lordship think
whole ನೀವು 50,000
ಕಷ್ಟ ಮನುಷ್ಯನಿಗೆ ಬರುತ್ತೆ ಸರ್. ಕೊಡ್ತೀನಿ ಅನ್ನೋ ಇಂಟೆನ್ಷನ್ ಇದ್ರೆ ಒಂಥರ, ಕೊಡಲ್ಲ ಅನ್ನೋರು ಇರ್ತಾರೆ ಕೆಲವರು, ಎಲ್ಲ ಇದೆ ನಾವು ಕೊಡಲ್ಲ ಅಂತ, ಅದಕ್ಕೇನು ಮಾಡೋಕ್ಕಾಗಲ್ಲ.
ಹಾರ್ಡ್
ಚಾನ್ಸಸ್ ಕೇಳಿ
ಈಗ ಇವ್ರು ಕೊಡ್ತೀನಿ ಅಂತಿದ್ದಾರೆ, ತಗೊಳ್ಳಿ ನೀವು.
ಕೊಡಲ್ಲ. ಅವ್ರು ಯಾಕೆ ಕೊಡ್ತಾರೆ? ಎರಡು ಕೋರ್ಟಲ್ಲಿ ಆರ್ಡರ್
ಈಗ ನಾವು ಮಾಡ್ತಿರೋದಾದ್ರೂ ಎಕ್ಸಿಕ್ಯೂಟಿಂಗ್ ಕೋರ್ಟ್ ಕೆಲಸನೇ.
ಏನಾದ್ರೂ ಅವ್ರು ವರ್ಕ್ ಕಂಪ್ಲೀಟ್ ಮಾಡಿರೋದಕ್ಕೆ ಯಾವುದೇ ರೀತಿ
ಡಿಗ್ನಿಫೈಡ್ ಮುನ್ಸಿಫ್ ಅಷ್ಟೇ ನಾನು 138 ಅಲ್ಲಿ ಕೂತ್ಕೊಂಡ್ರೆ.
ಆಯ್ತಲ್ಲ, ಅದೆಲ್ಲ ಓದ್ತೀನಿ ಆಮೇಲೆ. ದುಡ್ಡು ಕೊಡ್ತೀರಾ ಇವತ್ತೇನಾರು?
ಅವ್ರು ಈಗಲೇ ಮಾತಾಡ್ತಾರೆ.
I am not advocate.
ಇವಾಗ ಏನಾರು ಕೊಡ್ತೀರಾ?
Tomorrow day after tomorrow
ಇವತ್ತೇನಾರು ಕೊಡ್ತೀರಾ?
All right,
ಹತ್ರ ಡಿಸ್ಕಸ್ ಮಾಡ್ಬೇಕು, ಪಾರ್ಟಿ ಹೇಳ್ಬೇಕು.
Please,
ಏನು ಮಾಡಕ್ ಬರಲ್ಲ ಇವೆಲ್ಲ,
ಕೇಳಿದೆ,
ಟುಡೇ.
ಮಾಡಿ.
ಬರ್ಕೊಳ್ಳಿ ಅಷ್ಟೇ.
Grateful.
S Manjunath.
Accused.